ಬಸವ ಜಯಂತಿಯ ಈ ಒಂದು ಅದ್ದೂರಿ ಕಾರ್ಯಕ್ರಮಕ್ಕೆ ನೆರೆದಿರ್ತಕ್ಕಂಥ ಎಲ್ರಿಗೂ, ಸರ್ವರಿಗೂ ಬಸವ ಜಯಂತ್ಯೋತ್ಸವದ 892ನೇ ಬಸವ ಜಯಂತ್ಯೋತ್ಸವದ ಸಂದರ್ಭದಲ್ಲಿ ನಾನು ಎಲ್ರಿಗೂ ನಮಸ್ಕಾರವನ್ನು ತಿಳಿಸುತ್ತಾ, ಮೊನ್ನೆ ಬಂಧುಗಳೇ, ಎಲ್ಲ ಸರ್ವಧರ್ಮಕ್ಕೂ ಬೇಕಾಗಿರ್ತಕ್ಕಂಥವ್ರು ಬಸವಣ್ಣವರು. ಅವರ ಆದರ್ಶಗಳನ್ನ ಪಾಲನೆ ಮಾಡ್ಕೊಂಡು ಹೋಗ್ಬೇಕು. 12ನೇ ಶತಮಾನದಲ್ಲಿ ಸಮಾಜಗಳು ಹೇಗೆ ತುಳಿತಕ್ಕೆ ಒಳಗಾಗಿದ್ದವು ಅನ್ನೋದನ್ನ ಕಂಡು ಬಿಜ್ಜಳನ ಆಸ್ಥಾನದಲ್ಲಿ ಮಂತ್ರಿಯಾಗಿದ್ದಂಥ ಬಸವಣ್ಣನವರು ಅವರ ಬಸವ ಇದನ್ನ ಏನು ಮಂತ್ರಿ ಸ್ಥಾನವನ್ನು ತೊರೆದು, ಬ್ರಾಹ್ಮಣತ್ವವನ್ನು ತೊರೆದು ಅವರು ಎಲ್ಲ ಸಮಾಜವನ್ನ ಮೇಲೆತ್ತಬೇಕು ಅಂತಕ್ಕಂಥ ಧ್ಯೇಯವನ್ನು ಇಟ್ಟುಕೊಂಡು ಸಿಕ್ಕ ಎಲ್ಲರಿಗೂ ಲಿಂಗ ಧಾರಣೆಯನ್ನ ಮಾಡಿಸಿ ಸಮಾಜವನ್ನ ಮೇಲ್ಮುಖಕ್ಕೆ ತರಬೇಕು ಅನ್ನೋದು ಅವರ ಧ್ಯೇಯ. ಹಾಗಾಗಿ ಬಸವಣ್ಣನವರ ಜಯಂತಿಯನ್ನ ಎಲ್ಲ ಕಡೆ ಮಾಡ್ತಾ ಇದ್ದಾರೆ. ಬಸವಣ್ಣವರು ಒಂದು ವರ್ಗಕ್ಕೆ ಸೀಮಿತವಾಗಿರ್ತಕ್ಕಂಥವರಲ್ಲ, ಬಸವಣ್ಣವರು ಸರ್ವವ್ಯಾಪ್ತಿ, ಎಲ್ಲ ವರ್ಗಗಳಿಗೂ ಬೇಕಾಗಿರ್ತಕ್ಕಂಥ ಬಸವಣ್ಣನವರನ್ನ ಒಂದು ಇದಕ್ಕೆ ಸೀಮಿತಗೊಳಿಸದೆ ಅವರ ಆದರ್ಶಗಳನ್ನ ಇಂದಿನ ಯುವ ಪೀಳಿಗೆ ವಿಶೇಷವಾಗಿ ಏನಂದ್ರೆ ಹಿಂದಿನವರಿಗೆ ಗೊತ್ತು ಏನು ಎಂತು, ನಾವೇನು, ನಮ್ಮ ಧರ್ಮ ಏನು, ನಮ್ಮ ಸಂಸ್ಕೃತಿ ಏನು, ನಮ್ಮ ಸಂಪ್ರದಾಯ ಏನು ಅಂತ. ಆದ್ರೆ ಅದನ್ನ ಮುಂದುವರ್ಸ್ಕೊಂಡು ಹೋಗ್ಲಿಕ್ಕೆ ಈಗಿರ್ತಕ್ಕಂಥ ಯುವ ಶಕ್ತಿಗೆ, ಯುವ ಜನಾಂಗಕ್ಕೆ ಅದರ ಎಲ್ಲ ತತ್ವಗಳನ್ನ ತಿಳಿಸಿ ಎಲ್ಲರನ್ನು ಒಗ್ಗೂಡಿಸಿಕೊಂಡು ಸಮಾಜವನ್ನ ಒಟ್ಟಿಗೆ ಕೊಂಡೊಯ್ಯತಕ್ಕಂಥ ಕಾರ್ಯವನ್ನ ಈ ನಮ್ಮ ಇಲ್ಲಿಯ ಬಸವ ಬಳಗದವರು ಮಾಡ್ತಾ ಇದ್ದಾರೆ. ಯಾಕಂದ್ರೆ ನಮ್ಗೆ ಬಹಳ ಖುಷಿ ಆಯ್ತು. ವಾಲ್ಮೀಕಿ ಸಮಾಜದವರು, ಬಸವ ಬಳಗದವರು ಮತ್ತೆ ಇಲ್ಲಿಯ ವೆಲ್ಫೇರ್ ಅಸೋಸಿಯೇಷನ್ ಅವರು ಎಲ್ಲರೂ ಒಟ್ಟಿಗೆ ಸೇರಿ ಮಾಡ್ತಕ್ಕಂಥ ಕಾರ್ಯಕ್ರಮಗಳು ಬಸವ ಜಯಂತಿ ಇರ್ಬೋದು, ಬುದ್ಧ ಜಯಂತಿ ಇರ್ಬೋದು, ಅಥವಾ ವಿಶೇಷವಾಗಿ ಇಂಥ ಸಂದರ್ಭದಲ್ಲಿ ಎಲ್ಲರನ್ನ ಕರೆಸಿ ಎಲ್ಲರನ್ನು ಸೇರಿಸ್ಕೊಂಡು ಸ್ವಾಮೀಜಿಗಳಿಂದ ಹಿತವಚನಗಳನ್ನು ಸಮಾಜಕ್ಕೆ ಬೋಧನೆಯನ್ನು ಮಾಡಿಕೊಂಡು ಸಮಾಜದ ಮುಖಿಯಲ್ಲಿ ತರ್ತಾ ಇರ್ತಕ್ಕಂಥ ಬಸವ ಜಯಂತಿಯನ್ನ ಈ ಕಾರ್ಯಕ್ರಮದಲ್ಲಿ ನನಗೆ ಮಾತಾಡಕ್ಕೆ ಅವಕಾಶ ಕೊಟ್ಟ ತಮ್ಮೆಲ್ಲರಿಗೂ ವಂದಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ ಮತ್ತೆ ಜೈ ಬಸವ ಜಯಂತಿ.